ಇವತ್ತಿನ ದಿವಸ ಸಾವಯವ ಕೃಷಿಕರ ಸಂಘ ಸಿಂಧನೂರು ಇವರಿಂದ ಪ್ರಕೃತಿಯಿಂದ ಸಂಸ್ಕೃತಿ ಕಾರ್ಯಕ್ರಮ 21ನೇ ಸಾವಯವ ರೈತರ ಒಂದು ಸಭೆ. ಈ ಒಂದು ಸಭೆಯಲ್ಲಿ ವೇದಿಕೆ ಮೇಲಿರುವ ನಿರಂಜನ ಪ್ರಣವ ಸ್ವರೂಪಿ ನಡೆದಾಡುವ ದೇವರು ನಮ್ಮ ಭಾಗದಾಗ ಪೂಜ್ಯ ಮಹಾಂತಲಿಂಗ ಸ್ವಾಮೀಜಿಯವರ ಪಾದಕಮಲಗಳಿಗೆ ನನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲಿರುವ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೂ ಇಲ್ಲಿ ಬಂದಿರುವಂತೆಲ್ಲ ಸಾವಯವ ರೈತರ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಎಲ್ಲ ತಾಯಂದಿರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನನಗೆ ಬಹಳ ಸಂತೋಷ ಆಗ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ. ನಮ್ಮ ಇವರು ರಾಮಚಂದ್ರ ರೆಡ್ಡಿ ಸರ್ ತಮ್ಮ ತೋಟದಲ್ಲಿ ಒಂದು ಕಾರ್ಯಕ್ರಮ ನಡೆದಾಗ ಹೋಗಿದ್ದೆ ನಾನು, ಮತ್ತು ಇವತ್ತು ಬಂದಿದ್ದೀನಿ. ಇದು ತುಂಬ ಅದ್ಭುತ ಕಾರ್ಯಕ್ರಮ. ನನಗೆ ನಾನೇನು ಹೇಳಕ್ಕಂತ ಬಂದಿದ್ದೀನಿ, ಆಗಲೇ ಒಬ್ಬರು ಹನುಮಂತ ರೆಡ್ಡಿ ಸರ್ ಅವ್ರ ಗಾಣದ ಎಣ್ಣೆ ಬಗ್ಗೆ ಹೇಳಿದರು. ನಾನು ಇಲ್ಲಿವರೆಗೆ ಮೊದಲಿಗೆ ನನ್ನ ಹೆಸರು ಬಸವರಾಜ್ ಬನ್ನಿಗಿಡ ಅಂತ, ಆರೋಗ್ಯ ಇಲಾಖೆಯಲ್ಲಿ ಫಾರ್ಮಸಿ ಅಧಿಕಾರಿ ಕೆಲಸ ಮಾಡ್ತಾ ಇದ್ದೀನಿ ಸಂತೆಕೆಲ್ಲೂರಾಗ. ಈಗ ನಮ್ಮ ಗುರುಗಳಿಂದ ನಾನು ಇನ್ಸ್ಪೈರ್ ಆಗಿದ್ದೀನಿ ಸ್ವದೇಶದ ಬಗ್ಗೆ, ನಮ್ಮ ಕೆಮಿಕಲ್ ಮುಕ್ತ ಆಹಾರದ ಬಗ್ಗೆ ಜಾಗೃತಿ ತೆಗೆದುಕೊಂಡು ನಾನು ಕೂಡ ಎಷ್ಟು ಸಾಧ್ಯ ಆಗುತ್ತ ಅಂತ ಕಾರ್ಯಕ್ರಮಗಳಿಗೆ ಹೋಗಿ ಜನರಿಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಗುರುಗಳು ಡಾಕ್ಟರ್ ಶ್ರೀಶೈಲ್ ಬಾದಾಮಿ ಸರ್ ಅಂತೇಳಿ ಅವರು ನಮ್ಮ ಪೂಜ್ಯರ ಮಠಕ್ಕೆ ಕರೆಸಿದ್ರು. ಅವರು 1 ಲಕ್ಷ ರೂಪಾಯಿ ಸಂಬಳ ಇತ್ತು ಅವರಿಗೆ. ಸಿದ್ಧಗಂಗಾ ಫಾರ್ಮಸಿ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರು ತಮ್ಮ ಪ್ರಿನ್ಸಿಪಾಲ್ ಪೋಸ್ಟ್ನಲ್ಲಿದ್ದಾಗ ನಮಗೆಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ರು, ಇಂಥದ್ದೆಲ್ಲ ಒಳ್ಳೆ ವಿಚಾರಗಳನ್ನ ಹೇಳ್ತಾ ಇದ್ರು. ಆದ್ರೆ ನಾವು ಕೇಳಿಸ್ಕೊಂತಿರ್ಲಿಲ್ಲ ಸರಿಯಾಗಿ. ಅದರಲ್ಲಿ ನಾನು ಕೂಡ ಒಬ್ಬ ಅವರು ವಿದ್ಯಾರ್ಥಿ ಸ್ಟೂಡೆಂಟ್, ಅವರಿಂದ ಇನ್ಸ್ಪೈರ್ ಆಗಿ ಇವತ್ತು ನಾನು ತುಮಕೂರು ಬೆಂಗಳೂರಲ್ಲಿ ಒಳ್ಳೆ ಕಂಪ್ನಿಯಲ್ಲಿ ಲಕ್ಷ ರೂಪಾಯಿ ಸಂಬಳದಲ್ಲಿ ಇದ್ದು ನಾನು ಅಲ್ಲಿ ಇರಬೇಕಾಗಿತ್ತು. ಆದರೆ ನಾನು ಆ ಜಾಬನ್ನು ಬಿಟ್ಟು ಬಂದಿದ್ದೀನಿ. ದುಡ್ಡು ಗಳಿಸೋದು ಬೇಡ, ಇವತ್ತು ನಾನು ಹಳ್ಳಿ ಕಡೆ ಹೋಗಿ ಏನಾದರೂ ಒಂದು ಒಳ್ಳೆಯ ಸೇವೆ ಮಾಡ್ಬೇಕಂತೇಳಿ ಬಂದಿದ್ದೀನಿ. ಈಗ ನಾನು ಆರೋಗ್ಯದಲ್ಲಿ ಇದ್ಕೊಂಡು ಏನೇನು ಮಾಡಿದ್ದೀನಪ್ಪ ಅಂತಂದ್ರೆ, ಇಲ್ಲಿವರೆಗೆ 1,000ಕ್ಕೂ ಹೆಚ್ಚು ಗಿಡ ಮರಗಳನ್ನು ಬೆಳೆಸಿದ್ದೀನಿ ನಮ್ಮ ಭಾಗದಾಗ. ಮತ್ತೆ ಒಂದು 10ರಿಂದ 20 ಕುಟುಂಬಕ್ಕೆ 1,000 ಲೀಟರ್ ಗಾಣದ ಎಣ್ಣೆನ ತೆಗೆದುಕೊಂಡು ಕೊಟ್ಟಿದ್ದೀನಿ ಜನರಿಗೆ. ಮತ್ತೆ ಒಂದು 2 ಕ್ವಿಂಟಲ್ ಸಾವಯವ ಬೆಲ್ಲನ ಕೊಟ್ಟಿದ್ದೀನಿ. ಮತ್ತೆ ಯಾರ್ಯಾರಿಗೆ ಏನೇನು ಬೇಕು ಆರೋಗ್ಯ ಸಾವಯವ ಬೆಳೆದಂತ ಇಲ್ಲೇ ಅಣ್ಣವ್ರು ಕುಂತ್ಕೊಂಡಿದ್ದಾರೆ. ಇವ್ರ ತೋಟದಿಂದ ಸೀತಾಫಲ ಹಣ್ಣುಗಳನ್ನ ಅಲ್ಲಿಗೆ ಹೋಗಿ ತೆಗೆದುಕೊಂಡು ಬಂದು ನಾನು ನಮ್ಮ ಗಾಣದ ಎಣ್ಣೆ ಬಳಸುವಂತ ರೈತರಿಗೆ ಮನೆಗೆ ಹೋಗಿ ಕೊಟ್ಟಿದ್ದೀನಿ. ಅವ್ರು ತುಂಬಾ ಸಂತೋಷದಿಂದ ಬಳಸ್ತಿದ್ದಾರೆ. ಎಂತ ಹಣ್ಣು ತಂದು ಕೊಟ್ಟಿದ್ಯಪ್ಪ ಅಂತೇಳಿ ನೆನೆಸ್ತಾ ಇದಾರೆ. ಮತ್ತೆ ಸಂತೆಕೇಲೂರಲ್ಲಿ ಒಬ್ರು ಸೋಮಶೇಖರ್ ಅಂಕಲ್ ಅಂತ ಹೇಳಿದ್ರು, ಅವರು ಪಪ್ಪಾಯಿ ಬೆಳಿತಾ ಇದ್ರು, ಸಾವಯವ ಪಪ್ಪಾಯಿ. ಆ ಪಪ್ಪಾಯಿ ಒಂದ್ 4-5 ಕೆಜಿ ಕೊಟ್ರು ನನಗೆ. ನಾನು ಅವ್ರಿಗೆ ಗಾಣದ ಎಣ್ಣೆ ಕೊಡ್ತೀನಿ, ಅವ್ರು ನನಗೆ ಕೊಟ್ರು. ನನಗೆ ಕೊಟ್ಟಿದ್ದು ನಾನು ಒಬ್ಬನೇ ತಿನ್ಬಾರ್ದು ಅಂತೇಳಿ ನಮ್ ಗಾಣದ ಎಣ್ಣೆ ಮನೆಗಳು ಬಳಸುವಂತ ಮನೆಗೆ ಹೋಗಿ ಕೊಟ್ಟೆ. ಅವ್ರು ತುಂಬಾ ಸಂತೋಷದಿಂದ ತಿಂದು ಇದು ಎಂತ ರುಚಿಕರವಾಗಿ ಐತಲ್ಲ ಅಂತೇಳಿ ನೆನೆಸಿದ್ರು ಅವ್ರು. ನೋಡ್ರಿ, ಹಾಗಾಗಿ ಇವತ್ತು ಬಹಳ ಇಂಪಾರ್ಟೆಂಟ್ ಇದೆ. ಇವಾಗ ನಾವೆಲ್ಲರೂ ನಮ್ದು 10 ಎಕರೆ ಭೂಮಿ ಇದೆ, ನಾನು ಕೂಡ ಮಾಡಕ್ ಆಗ್ತಾ ಇಲ್ಲ. ಮುಂದಿನ ಸಾರಿ ನಮ್ಮ ಊರಲ್ಲಿ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ ಪೂಜ್ಯರೇ.
ರಂಗಾಪುರದಾಗ ಅತಿ ಹೆಚ್ಚು ರೈತರು ಭೂಮಿ ಇದೆಯಲ್ಲ, ಅತಿ ಹೆಚ್ಚು ಕೆಮಿಕಲ್ ಹಾಕಿ ಬೆಳೀತಿದಾರೆ. ಒಬ್ಬರಿಗೂ ಕೂಡ ಸಾವಯವ ಬೆಳಿಬೇಕಂತೇಳಿ ನಮ್ಮ ರಂಗಾಪುರದಾಗ ಇನ್ನೂ ಯಾರು ಜ್ಞಾನೋದಯ ಆಗ್ತಾ ಇಲ್ಲ. ಈ ತರದ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ನಮ್ಮೂರಲ್ಲಿ ಕೂಡ ಅತಿ ಹೆಚ್ಚು ಜನ ಈ ಸಾವಯವ ಕಡೆ ಒಲವು ಆದ್ನಂತಂದ್ರೆ ಅದು ಸಾರ್ಥಕ ಆಗುತ್ತೆ, ನಮ್ಮ ಭೂಮಿನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಮತ್ತೆ ದಾವಣಗೆರೆಯಿಂದ ಅಕ್ಕಿ ತರಿಸಿದ್ದೆ, ಒಬ್ಬರು ಸಾವಯವ ಅಕ್ಕಿ ಬೆಳೆದಿದ್ದಾರೆ ಅಂತೇಳಿ. ಮೊನ್ನೆ ಒಂದು 50 ಕೆಜಿ ತರಿಸಿದ್ದೆ, ಖಾಲಿ ಆಯ್ತು. ಈಗ ನನಗೆ ಮತ್ತೆ ಸಿಗ್ತಾ ಇಲ್ಲ. ಇಲ್ಲಿ ಯಾರನ್ನ ಸಾವಯವ ಅಕ್ಕಿ ಬೆಳೆದಿದ್ದವ್ರು ಇದ್ರೆ ನನಗೆ ತಿಳಿಸ್ರಿ. ಅದು ನಾನು ತಿಂತೀನಿ, ಮತ್ತೆ ರೈತರ ಮನೆಗೆ ಹೋಗಿ ಕೊಡ್ತೀನಿ. ನಮ್ಮ ಸಾವಯವ ರೈತರ ಮನೆಗೆ, ನಮ್ಮ ಸ್ವದೇಶಿ ಎಣ್ಣೆ ಬಳಸುವಂತ ರೈತರ ಮನೆಗೆ ಅಂತ ಹೇಳುತ್ತಾ, ಒಂದು ಈ ಸುಂದರವಾದ ಪರಿಸರದಲ್ಲಿ ನಾವೆಲ್ಲ ಇದ್ದಿದ್ದೀವಿ. ಅವಾಗಲೇ ಹೇಳಿದ್ರು ನಮಗೆ ಆರೋಗ್ಯ ಇವತ್ತು ಹಾಳಾಗ್ತಾ ಇದೆ, ಯಾವುದರಿಂದ ಹಾಳಾಗ್ತಾ ಇದೆ ಅಂತ ಹೇಳಿದ್ರು. ಇವತ್ತು ಅತಿ ಹೆಚ್ಚು ಆಸ್ಪತ್ರೆಗಳು ಹುಟ್ಟುಕೊಂಡಿದಾವ ಅಂತ ಹೇಳಿದ್ರು. ನಿಜವಾದ ದೇವರು ಇರುವಂತ ಸ್ಥಳ ಅಂತಂದ್ರೆ ಈ ಒಂದು ಸಾವಯವ ತೋಟದಾಗ ನೋಡ್ರಿ ಎಂತ ಸುಂದರವಾಗಿದೆ. ಏನು ಕೂಡ ಬೇಕಾಗಿಲ್ಲ ಇಲ್ಲಿ, ಒಳ್ಳೆ ಗಾಳಿ ಸಿಗ್ತಾ ಇದೆ ನಮ್ಗೆ. ಇಂಥ ಒಂದು ವಾತಾವರಣ ನಾವೆಲ್ಲರೂ ವಾತಾವರಣದಲ್ಲಿ ಬದುಕಕ್ಕೆ ನಾವು ಪ್ರಯತ್ನ ಮಾಡ್ಬೇಕಾಗಿತ್ತೆ. ಇವತ್ತು ನಮ್ಮ ಒಬ್ಬರು ಡಾಕ್ಟರ್ ಬರ್ದಿದ್ದಾರೆ, ಒಂದು ಪುಸ್ತಕ ಬರ್ದಿದ್ದಾರೆ ನೋಡಿ, ಡಾಕ್ಟರ್ ಇಂದ ದೂರಿರಿ ಅಂತ ಪುಸ್ತಕ ಬರ್ದಿದ್ದಾರೆ. ಇವ್ರು MD doctor. ಇವರು ಒಂದು ಆಶ್ರಮ ಕಟ್ಟಿದ್ದಾರೆ ನಂಜನಗೂಡಲ್ಲಿ. ಇವರು ವೈದ್ಯಕೀಯ ವೃತ್ತಿ ಮಾಡುವಾಗ ಏನ್ ಮಾಡಿದ್ರು ಅಂದ್ರೆ, ಮಕ್ಕಳಿಗೆ MBBS ವಿದ್ಯಾರ್ಥಿಗಳಿಗೆ ಟೀಚಿಂಗ್ ಮಾಡ್ತಾ ಇದ್ರು. ಮಾಡ್ತಾ ಮಾಡ್ತಾ ಅವರಿಗೆ ಜ್ಞಾನೋದಯ ಆಯ್ತು, ನಾನೇನಾದ್ರೂ ಸಮಾಜಕ್ಕೆ ಒಳ್ಳೇದನ್ನು ಕೊಡ್ಬೇಕಂತೇಳಿ. ಅವ್ರ ಮಗನ್ನ ಇಂಜಿನಿಯರಿಂಗ್ ಮಾಡಿಸಿದ್ರು ಅವ್ರು. ಅಂದ್ರೆ ಮೆಡಿಕಲ್ field ಕಳಿಸ್ಲಿಲ್ಲ ಅವರು. ಇವತ್ತು ಡಾಕ್ಟರ್ ಆದಾರ ಅವ್ರ ಮಕ್ಕಳನ್ನ ಡಾಕ್ಟರ್ field ಗೆ ಕಳಿಸ್ತಾರ, ದುಡ್ಡು ಮಾಡ್ಲಿ ಅಂತೇಳಿ. ಆದ್ರೆ ಇವ್ರ ಮಗನ್ನ ಇಂಜಿನಿಯರಿಂಗ್ field ಕಳಿಸಿದ್ರು ಅವರು. ಯಾಕಪ್ಪ ಅಂತಂದ್ರೆ ಇವತ್ತು ಮೆಡಿಕಲ್ ಅಲ್ಲಿ ಅಷ್ಟು ಮೋಸ ನಡೀತಾ ಇದೆ ಅಂತ ಇವರೇ ಸ್ವತಃ ಪುಸ್ತಕದಲ್ಲಿ ಬರೆದಿದ್ದಾರೆ ಸ್ವಾಮೀಜಿ. ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ನಡೀತಂತ ನಮ್ಮ ಭಾರತ ದೇಶದಾಗ. ಅದು ಯಾವ್ದ್ರ ಮೇಲೆ ಅಂತಂದ್ರೆ BP ಸುಗರ್ಗಳ ಮೇಲೆ ನಡೀತಂತ. ಮತ್ತೆ ಇವತ್ತು ಎಲ್ಲಾ ಟೆಸ್ಟ್ಗಳು ಸುಮ್ನೆ ಕಾಂಜಿ ಪಿಂಜಿ ಡಾಕ್ಟರ್ ಹತ್ರ ಹೋದ್ನಂತಂದ್ರ ಜ್ವರ ಬಂದ್ರೆ ಏನ್ ಮಾಡ್ತಾರೆ, ಟೆಸ್ಟಿಗೆ ಕಳಿಸ್ತಾರ. ಅಲ್ಲೂ ಕೂಡ ಅವ್ರಿಗೆ ಕಮಿಷನ್ ಸಿಗುತ್ತೆ. ಈ ಡಾಕ್ಟರ್ ಇದ್ದವ್ರು ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ್ರಿ. ಒಳ್ಳೆ ಡಾಕ್ಟರ್ಗಳು ಸಿಗೋದು ಬಹಳ ಅಪರೂಪ ನಮ್ಮ ಭಾರತ ದೇಶದಾಗ. ಅಂತ ಭಾರತ ದೇಶದಲ್ಲಿ ಅತ್ಯುತ್ತಮ ಡಾಕ್ಟರ್ BM Hegde ಅಂತೇಳಿ ಹೆಸರು ಕೇಳಿರ್ಬೋದು ನೀವು. ಅವ್ರ ನಂತರ ಅತ್ಯುತ್ತಮ ಡಾಕ್ಟರ್ ಅಂದ್ರೆ ನಮ್ಮ ಮೈಸೂರಿನ ಡಾಕ್ಟರ್ ರಂಗನಾಥ್ ಅಂತೇಳಿ. ಇವ್ರು MD ಆಗಿದ್ದುಕೊಂಡು ಎಷ್ಟು ಮೋಸ ಮಾಡ್ತಾರ ಅಂತೇಳಿ ಈ ಪುಸ್ತಕ ಬರೆದಿದ್ದಾರೆ. ಇದು ನಾನು 50,000 ರೂಪಾಯಿ ಕೊಟ್ಟು ಪ್ರಿಂಟ್ ಮಾಡಿಸಿದೆ, 1,000 ಕಾಪಿ ಮಾಡಿಸಿದೆ. ಈಗ ಇಲ್ಲಿವರೆಗೂ ಆ ಎಲ್ಲ ಕಾಪಿಗಳನ್ನ ನಾನು ಜನರಿಗೆ ಕೊಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಉಳಿದಿದ್ದಾವೆ, ಯಾರನ್ನ ಬೇಕಿದ್ರೆ ನೀವು ಇದನ್ನ ಸಂಪರ್ಕ ಮಾಡಿ ಕೊಡ್ತೀನಿ. ಮೇನ್ ಯಾಕೆ ಅಂತಂದ್ರೆ BP sugar ಅಂತಂದ್ರೆ ಅದು ನಿಜವಾದ ಕಾಯಿಲೆ ಅಲ್ಲ ಅಂತ ಹೇಳ್ತಾರೆ ಅವ್ರು. ಮತ್ತೆ ಯಾಕೆ ಬರ್ತದ ಅಂದ್ರೆ ನಾವೆಲ್ಲರೂ ಒಂಟಿಯಾಗಿ ಬದುಕ್ತಾ ಇದೀವಿ, ಸ್ವಾವಲಂಬಿಯಾಗಿ ಬದುಕ್ತಾ ಇಲ್ಲ ನಾವು.
ನಮ್ಗೆ ಯಾರು ಒಬ್ರಿಗೆ ಕಂಡ್ರೆ ಒಬ್ರಿಗೆ ಇಷ್ಟ ಆಗ್ತಾ ಇಲ್ಲ ನಮ್ಗೆ. ಸೊ ಆ ಒಂದು ಒತ್ತಡ, ಮತ್ತೆ ನಾವು ಏಕಾಂಗಿಯಾಗಿ ಬದುಕೋದು, ಆಮೇಲೆ ನಮ್ಮ ಜೀವನ ಶೈಲಿ, ಇವೇ ಕಾರಣ ಅಂತ ಹೇಳ್ತಾರ. ಮತ್ತೆ ಆರೋಗ್ಯದ ನಿಜವಾದ ಗುಟ್ಟು ಏನಪ್ಪಾ ಅಂತಂದ್ರೆ ಸರಳವಾಗಿ ಬದುಕೋದು. ಸರಳವಾಗಿ ಬದುಕೋದಂತಂದ್ರ ನಮ್ ಮನಸ್ಸು ಸರಳ ನಿರ್ಮಲವಾಗಿರ್ಬೇಕಂತ ಹೇಳ್ತಾರ. ಮತ್ತೆ ದೈಹಿಕವಾಗಿ ಶ್ರಮವನ್ನು ಹಾಕ್ಬೇಕು, ಮತ್ತೆ ಪೌಷ್ಟಿಕ ಆಹಾರವನ್ನು ಸೇವಿಸೋದ್ರ ಮುಖಾಂತರ ಇಷ್ಟು ಮಾಡಿದ್ರೆ ಸಾಕಂತ ಆರೋಗ್ಯ ಚೆನ್ನಾಗಿರುತ್ತಂತ ಈ ಪುಸ್ತಕದಲ್ಲಿ ತಿಳಿಸ್ತಾ ಇದಾರೆ. ಆದ್ರೆ ಇವತ್ತು ನಾವು ಎಲ್ಲ ಬಿಟ್ಟಿದೀವಿ. ಇನ್ ಹೇಳಿದ್ರಲ್ಲ ಆಗಲೇ, ಇವತ್ತೆಲ್ಲ ಕಮರ್ಷಿಯಲ್ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದಾರೆ. ಯಾವುದೇ ಆಸ್ಪತ್ರೆ ಹೋಗ್ಲಿ, ಯಾವುದೇ ಮೆಡಿಕಲ್ ಸ್ಟೋರ್ ಎಲ್ಲ ಕಮರ್ಷಿಯಲ್. ಇವತ್ತು ಯಾವುದೇ ರೈತರು ಮತ್ತೆ ಬೆಳೆದಿರುವಂತ ತರಕಾರಿಗಳು ಕೂಡ ಎಲ್ಲವೂ ಕೂಡ ಇವತ್ತು ವಿಷಮಯ ಆಗ್ಬಿಟ್ಟಿದಾವೆ. ನನಗೆ ಯಾರು ಸಾವಯವ ಬೆಳಿತಾರ, ಯಾರ್ಯಾರು ಬೆಳಿತಾ ಇದ್ರಿ ಸಾವಯವ, ದಯವಿಟ್ಟು ನನ್ನ ನಂಬರ್ ತಗೊಂಡು ನನಗೆ ಕೊಡ್ರಿ. ನಾನು ಮನೆಗೆ ಹೋಗಿ ಅವ್ರ ಜನರಿಗೆ ಕೊಟ್ಟು ಅವರಿಗೆ ತಿನ್ನಿಸಿ ಅವ್ರ ಆರೋಗ್ಯನ ನಾನು ಒಂದ್ ಸ್ವಲ್ಪ ಆದ್ರೂ ಸುಧಾರಣೆ ಮಾಡಕ್ ನಾನು ಪ್ರಯತ್ನ ಮಾಡ್ತೀನಿ. ಮತ್ತೆ ಅದ್ ನೀವು ಸಾವಯವ ಬೆಳೆದಿರಂತ ರೈತರು ನಿಮ್ಮ ಅದೇನು ರೇಟ್ ಇರುತ್ತೆ ಅದನ್ನ ಅದೇ ರೇಟ್ ತಗೊಳ್ರಿ, ಕಡಿಮೆ ಅಂತ ತಗೋಬೇಡ್ರಿ. ಇದನ್ನ ನಾನು ಆರೋಗ್ಯದಲ್ಲಿ ನನಗೆ 50,000 ರೂಪಾಯಿ ಸಂಬಳ ಬಂದ್ರು ಕೂಡ ಇದನ್ನ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ಸಮಾಜದಿಂದ ಕಳಕಳಿ, ಸಮಾಜ ಸೇವೆ ಏನಾದ್ರೂ ಮಾಡ್ಬೇಕು. ನಾವು ಭೂಮಿ ಮೇಲೆ ನೋಡ್ರಿ, ಮನುಷ್ಯರಾಗಿ ಬಂದ್ಮೇಲೆ ಬರೇ ನಾವು ನಮ್ಮಷ್ಟಕ್ಕೆ ನಾವು ಬದುಕಿ ಹೋಗ್ಬಾರ್ದಂತ, ಸಮಾಜಕ್ಕಾಗಿ, ಸಮಾಜ ನಮ್ಗೇನ್ ಕೊಟ್ಟಿದೆ ಒಳ್ಳೆ ನಾವು ಸಮಾಜಕ್ಕೋಸ್ಕರ ಕೊಡ್ಬೇಕಂತ ಒಂದು ಸಣ್ಣ ಕೊಡುಗೆನ ನಾವೇನು ಮಾಡೋದ್ ಬೇಕಾಗಿಲ್ಲ. ನಮ್ಮ ಆತ್ಮೀಯರ ಪಕ್ಕ 4 ಜನ ಸುತ್ತಮುತ್ತ ಇರುವಂತ ಆತ್ಮೀಯರನ್ನ ಈ ತರದ ಕಾರ್ಯಕ್ರಮ ಕರ್ಕೊಂಡು ಬರೋದ್ರ ಮುಖಾಂತರ ನಾವು ಈ ತರ ಮಾಡ್ತಾ ಹೋದ್ನಂತಂದ್ರ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತೆ ಪ್ರತಿ ದಿವಸ ಒಂದ್ ಸತ್ಸಂಗ ನಿಮ್ಮೂರಲ್ಲಿ ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ಸತ್ಸಂಗದಲ್ಲಿ ಭಾಗವಹಿಸ್ರಿ. ನೋಡ್ರಿ, ನಮ್ಮ ಎಲ್ಲಾ ಒತ್ತಡಗಳನ್ನು ಕಡಿಮೆ ಮಾಡುವಂತ ಮತ್ತೆ ನಮಗೆ ಮುಕ್ತಿ ಮಾರ್ಗವನ್ನು ತೋರಿಸುವಂತ ಯಾವ್ದಾದ್ರು ಸಾಧನೆ ಇದ್ರೆ ಅದು ಸತ್ಸಂಗ ಅಂತ ಹೇಳ್ತಾರ. ಭಜನೆಯಲ್ಲಿ ಪಾಲ್ಗೊಳ್ರಿ, ತುಂಬಾ ನಮಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತಾ ಆರೋಗ್ಯವನ್ನು ಕಾಪಾಡುತ್ತಾ. ಭಜನೆ ಮಾತ್ರ ಯಾರು ಮಿಸ್ ಮಾಡ್ಕೊಳ್ಬೇಡ್ರಿ ಅಂತ ಹೇಳುತ್ತಾ, ಸಮಯ ಇನ್ನು ವೇದಿಕೆ ಮೇಲೆ ಗಣ್ಯರು ಮಾತನಾಡೋರಿದ್ದಾರೆ. ಒಂದು ಈ ಸುಂದರವಾದ ವಾತಾವರಣದಲ್ಲಿ ಇರೋದ್ರಿಂದ ಆ ಪರಿಸರದ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಒಂದು ಹಾಡು ಇದೆ. ಆ ಹಾಡನ್ನು ಹಾಡೋದ್ರ ಮುಖಾಂತರ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಭೂಮಿ ಮೇಲೆ ಬದುಕುವ ಹಕ್ಕು ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಜೀವರಾಶಿಗೂ ಇದೆ. ಭೂಮಿ ಯಾರ ಸ್ವತ್ತು ಅಲ್ಲ ಅಂತ ಹೇಳುತ್ತಾ, ಪ್ರತಿದಿನ ಅರ್ಧ ಗಂಟೆಗಳ ಕಾಲ ಸಾಹಿತ್ಯವನ್ನು ಅಭ್ಯಾಸ ಮಾಡ್ಬೇಕಂತ, ಕಷ್ಟದಲ್ಲಿ ಇದ್ದವರಿಗೆ ಸ್ನೇಹಿತರಿಗೆ ಸಹಾಯ ನೀಡ್ಬೇಕಂತ, ಈ ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ಒಂದು ಗಿಡ ಮರವನ್ನಾದ್ರೂ ನೆಡಬೇಕಂತ ಈ ಭೂಮಿ ಮೇಲೆ. ನಮ್ದು ಏನ್ ಮಾಡಕತ್ತೀವಿ ಅಂದ್ರೆ ನಾವೆಲ್ಲರೂ ನಮ್ಮ ಮಕ್ಕಳನ್ನ ಹಿಡಿತೀವಿ, ಆಸ್ತಿಗೆ ಒಡೆಯರ್ನನ್ನಾಗಿ ಮಾಡಿ ಹೋಗ್ತೀವಿ, ಮತ್ತೇನು ಮಾಡಲ್ಲ. ಬಂಗ್ಲೆ ಮಾಡ್ತೀವಿ, ಕಾರ್ ಕೊಡಿಸ್ತೀವಿ, ಇನ್ನು ಏನೇನೋ ಮಾಡ್ತೇವೆ, ಸೈಟ್ ತಗೊಂತೀವಿ. ಆದ್ರೆ ನಮ್ ನೆನಪಿಗಾಗಿ ಒಂದು ಗಿಡನು ನಾವು ಈ ಭೂಮಿ ಮೇಲೆ ಹಚ್ಚೋಗಲ್ಲ. ಎಷ್ಟೋ ದುಡ್ಡುಗಳನ್ನು ಖರ್ಚು ಮಾಡ್ತೀವಿ, ಅದನ್ನ ಅವಾಯ್ಡ್ ಮಾಡೋಣ. ನಮ್ಮ ನೋಡ್ರಿ, ಸಂಸ್ಕೃತಿ ಅಂತ ಹೇಳಿದ್ರು, ಆ ಸಂಸ್ಕೃತಿಯನ್ನ ಉಳ್ಸಕ್ಕೋಸ್ಕರ ನಾವೆಲ್ಲರೂ ಪ್ರಯತ್ನ ಮಾಡೋಣ. ನಮ್ಮ ಹಿಂದಿನ ಸಂಸ್ಕೃತಿ ಏನಿದೆ ಅಂತ ಹೇಳ್ತಾ ಒಂದು ಪರಿಸರ ಗೀತೆ. ಅರಳುವ ಹೂಗಳ ಪ್ರೀತಿಸಿರಿ, ಮರವ ಪರಿಸರವ ನೀವು ರಕ್ಷಿಸಿರಿ. ಚಿಗುರಿದ ಹಸುರೆಲೆಯ ಚುಂಬಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ. ನಾಳೆಯ ಮಕ್ಕಳು ಕೂಡ ನಗಬೇಕಿದೆ, ಒಳ್ಳೆಯ ಗಾಳಿಯ ಕುಡಿದು ಉಳಿಬೇಕಿದೆ. ಮನುಜ ಮರಗಳನ್ನು ನೀ ಕಡಿಯದಿರು, ಬೆಳೆವ ಸಸಿಗಳಿಗೆ ನೀರೆರೆಯುತ್ತಿರು. ಮರದ ಬೇರು ಭುವಿಗಿಳಿದು ಸವೆಯ ಮಣ್ಣು ತಡೆಯುವುದು, ತಡೆಯದಿದ್ದರೆ ಜಲವ ಜಗವೇ ಕೊಚ್ಚಿ ಹೋಗುವುದು. ಸುಡಬೇಡ ಕಾಡನು ನೀನು, ಮರಗಳೆಲ್ಲ ಒಣಗುವವು, ಮರಿಗುಬ್ಬಿ ಅಕ್ಕಿಗಳೆಲ್ಲ ಮರೆಯಾಗಿ ಹೋಗುತ್ತಿರುವು. ಈ ಭೂಮಿ ಎಂದು ನಮದಲ್ಲ, ಯಾರು ಕೂಡ ತಂದಿಲ್ಲ, ಬರೀ 3 ದಿನ ಈ ಮಣ್ಣ ಋಣ. ಬನ್ನಿ ಈ ಭೂಮಿಯ ಉಳಿಸೋಣ, ಎಲ್ಲ ಒಂದಾಗಿ ಜೊತೆ ಇರುವ. ಬನ್ನಿ ಉಳಿಸೋಣ ಈ ಪರಿಸರವ. ಬಿಸಿಲ ತಾಪ ಅತಿಯಾಗಿ ಮರಗಳೆಲ್ಲ ಬರಡಾಗಿ, ಅಕ್ಕಿ ಪಕ್ಷಿ ಎಲ್ಲ ಕೊರಗಿ ಹೋಗುತ್ತೀಯು ಮಣ್ಣಾಗಿ. ಗಾಳಿಯೆಲ್ಲ ವಿಷವಾಗಿ, ರೋಗ ರುಜಿನ ಜೊತೆಯಾಗಿ, ನರಕವಾಗಿ ಹೋಯಿತು ಬಾಳು, ಕುಡಿಯ ನೀರು ಕೊಳಕಾಗಿ. ಮಳೆರಾಯ ಎಂದು ಬರನು ಮರವಿಲ್ಲದ ಊರ ಕಡೆ, ಇಡಬೇಡ ಕಾಡಿಗೆ ಬೆಂಕಿ, ಬಾಳೋಣ ಒಂದೇ ಕಡೆ. ಈ ಭೂಮಿ ಎಂದು ನಮದಲ್ಲ, ಯಾರು ಕೂಡ ತಂದಿಲ್ಲ, ಬರೀ 3 ದಿನ ಈ ಮಣ್ಣ ಋಣ. ಬನ್ನಿ ಈ ಭೂಮಿಯ ಉಳಿಸೋಣ, ಎಲ್ಲ ಒಂದಾಗಿ ಜೊತೆ ಇರುವ. ಬನ್ನಿ ಉಳಿಸೋಣ ಈ ಪರಿಸರವ, ಬನ್ನಿ ಉಳಿಸೋಣ ಈ ಪರಿಸರವ. ಅರಳುವ ಹೂಗಳ ಪ್ರೀತಿಸಿರಿ, ಮರವ ಪರಿಸರವ ನೀವು ರಕ್ಷಿಸಿರಿ. ಚಿಗುರಿದ ಹಸಿರೆಲೆಯ ಚುಂಬಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ. ಧನ್ಯವಾದಗಳು. ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಪೂಜ್ಯರಿಗೆ, ಎಲ್ಲ ಕಾರ್ಯಕರ್ತರಿಗೆ ನನ್ನ ಕೋಟಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇದುವರೆಗೆ ಸ್ವದೇಶಿ ವಸ್ತುಗಳನ್ನು ಬಳಸಬೇಕಂತ ಹೇಳಿರ್ತಕ್ಕಂಥ ಬಸವರಾಜ್ ಸರ್ಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಮುಂದಿನ ಅನುಭವನ ಸಿದ್ದನಗೌಡ ಎರಡೋಣಿಯವರಿಂದ.